ಒಂದು ಗುಡಿಸಲು ಮನೆ ಇರ್ತದ. ಆ ಗುಡಿಸಲು ಮನೆಯಲ್ಲಿ ಒಂದು ಪುಟ್ಟಾಗಿರ್ತಕ್ಕಂಥ ಒಂದು ಬಾಲಕ, ಆ ಪುಟ್ಟ ಬಾಲಕ ಇರ್ತಾನೆ. ಆ ಬಹಳ ಬಡತನ ಇರ್ತದ. ಗುಡಿಸಲು ಗುಡಿಸಲಿನ ಒಳಗಡೆಯಿಂದ ಮೇಲ್ಗಡೆ ನೋಡಿದ್ರೆ ಆಕಾಶ ಎಲ್ಲ ಕಾಣ್ತಾ ಇರ್ತದ. ಆಕಾಶ ಏನಾಗಿರ್ತದ? ಕಾಣ್ತಾ ಇರ್ತದ. ಆ ಆ ಆಕಾಶ ಕಾಣ್ತಿರುವಾಗ ಆ ಇನ್ನೂ ಸಣ್ಣ ಪುಟ್ಟ ಬಾಲಕ, ಅವನಿಗೆ ಹೊರಗಡೆ ಹೋಗಿ ಆಟ ಆಡ್ಬೇಕೆಂಬ ಒಂದು ಬಯಕೆ. ಆ ಒಂದು ಫುಟ್ಪಾತಲ್ಲಿ, ಆ ಒಂದು ಓಣಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಅಥವಾ ಎಲ್ಲ ಬಾಲಕರು ಆಟ ಆಡ್ತಾ ಇರ್ತಾರ. ಈ ಒಂದು ಬಾಲಕನು ಕೂಡ ಹೋಗಿ ಆಟ ಆಡಬೇಕು ಎಂದು ಒಂದು ಆಸೆ ಇರ್ತದ. ಆದರೆ ಅಲ್ಲಿರ್ತಕ್ಕಂಥ ಎಲ್ಲ ಬಾಲಕರು ಈ ಒಂದು ಹುಡುಗನನ್ನು ಕರೆದುಕೊಂಡು ಆಟ ಆಡೋಕ್ಕೆ ಮನಸ್ಸು ಒಪ್ಪಂಗಿಲ್ಲ. ಯಾಕೆ? ಅವರಿಗೆ ಬಡತನ. ಬಡತನ ಕಾರಣದಿಂದ ಆ ಹುಡುಗ ಅವರ ಹೊತ್ ಅವರೊಂದಿಗೆ ಹೋಗಿ ಆಟ ಆಡೋಕ್ಕೆ ಸಾಧ್ಯವಾಗುವುದಿಲ್ಲ. ಆ ಒಂದು ಸಮಯದಲ್ಲಿ ಅದಕ್ಕೆ ಆಟ ಆಡಬೇಕು ಒಂದು ಬಯಕೆ ಇರ್ತದ, ಒಂದು ಆಸೆ ಇರ್ತದ. ಅವ್ರ ಮನೆ ಮುಂದ್ಗಡೆನೆ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಮರ ಇರ್ತದೆ. ಆ ದೊಡ್ಡದಾಗಿರ್ತಕ್ಕಂಥ ಒಂದು ಮರದ ಹತ್ತಿರ ಹೋಗ್ತಾನೆ. ಆ ಒಂದು ಮರದ ಜೊತೆಗೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಆ ಹುಡುಗ. ಆ ಮರದ ಜೊತೆಗೆ ಅದರಲ್ಲಿರ್ತಕ್ಕಂಥ ಎಲೆಗಳನ್ನ ಕೀಳೋದು, ಅದರಲ್ಲಿರ್ತಕ್ಕಂಥ ಹಣ್ಣುಗಳನ್ನ ಕೀಳೋದು ಮತ್ತು ಅದ್ರ ಜೊತೆಗೆ ಆಟ ಆಡೋಕೆ ಹೀಗೆ ಆಟ ಆಡ್ತಾ ಇರ್ತಾನ. ಆಟ ಆಡ್ತಾ ಇರುವಾಗ ಆ ಒಂದು ಮರ ಮತ್ತು ಆ ಹುಡುಗ ಎರಡು ಬಹಳ ಅನನ್ಯವಾಗಿ ಹಚ್ಕೊಂಡಿರ್ತದೆ. ಅಂದ್ರೆ ಅಷ್ಟೊಂದು ಪ್ರೀತಿ ಬೆಳೆದ್ಬಿಟ್ಟಿರ್ತದ ಆ ಒಂದು ಗಿಡದ, ಆ ಒಂದು ಮರ ಮತ್ತು ಆ ಒಂದು ಹುಡುಗನ ಹತ್ತಿರ. ಹೀಗೆ ಕೆಲವೊಂದು ದಿನಗಳ ಆದ ನಂತರ ಆ ಒಂದು ಹುಡುಗ, ಒಂದು ಪುಟ್ಟ ಬಾಲಕ ಆ ಮರದ ಹತ್ರ ಯಾವಾಗಲೂ ಬರೋ ಹಂಗೆ ಇಲ್ಲ. ಕೆಲವೊಂದು ವರ್ಷಗಳಾಗ್ತದ, ಆ ಒಂದು ಮರದ ಹತ್ರ ಆ ಒಂದು ಬಾಲಕ ಬರೋದಿಲ್ಲ. ಆ ಮರ ಅನ್ಕೊಂತದ, ಭಾಳ ಬೇಜಾರಾಗ್ತದ ಆ ಮರಕ್ಕೆ. ನನ್ನ ಬಾಲಕ ದಿನಾನು ಬರ್ತಿದ್ದ, ನನ್ನ ಜೊತೆ ಆಟ ಆಡ್ತಾ ಇದ್ದ, ಆದರೆ ಕೆಲವೊಂದು ದಿನಗಳಾಯ್ತು ಬರ್ತಾ ಇಲ್ಲ ಅಂತ ಅದು ಅಲ್ಲಿ ಬೇಜಾರಾಗ್ತಾ ಇರ್ತದ. ಆದರೆ ಕೆಲವು ದಿನಗಳ ನಂತರ ಆ ಬಾಲಕ ಆ ಮರದ ಹತ್ರ ಮತ್ತೆ ಬರ್ತಾನೆ. ಎರಡು ವರ್ ಎಂಟು ವರ್ಷದ ಹುಡುಗ ಆಗಿರ್ತಾನೆ. ಎಂಟು ವರ್ಷದ ಹುಡುಗ ಬಂದು ಆ ಮರದ ಹತ್ರ ನಿಂತ್ಕೊಳ್ತಾನೆ. ಆ ಮರ ಕೇಳ್ತದ, ಇಷ್ಟು ದಿನ ಎಲ್ಲಿ ಹೋಗಿದ್ದಿ, ನನ್ನ ಹತ್ರ ಆಟ ಆಡೋಕೆ ಬಂದಿದ್ಯಾ ಅಂತ ಕೇಳಿದಾಗ ಆ ಒಂದು ಬಾಲಕ ಹೇಳ್ತಾನ, ಇಲ್ಲ, ನಾನು ನಿನ್ನ ಜೊತೆ ಇವಾಗ ಆಟ ಆಡಿದರೆ ನೋಡಿದವ್ರು ಏನು ಅನ್ಕೊಳ್ತಾರೆ ಅಲ್ವಾ, ನಾನು ಆಟ ಆಡೋಕೆ ಬಂದಿಲ್ಲ, ನಾನು ಒಂದು ಸ್ಕೂಲ್ಗೆ ಹೋಗ್ತಾ ಇದ್ದೇನೆ, ಹಾಗಾಗಿ ನಾನು ಸ್ಕೂಲಿನ ಶಾಲಾ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದೇನೆ, ಅಲ್ಲಿ ನನಗೆ ಏನಾಗ್ತಾ ಇದೆ, ಗೆಳೆಯಂದ್ರು ಸಿಕ್ಕಿದ್ದಾರೆ, ಅಂದರೆ ಫ್ರೆಂಡ್ಸ್ ಎಲ್ಲರೂ ಸಿಕ್ಕಿದ್ದಾರೆ, ನಾನು ಆಟ ಆಡ್ತಾ ಇದ್ದೇನೆ, ಆದರೆ ನಿನ್ನ ಹತ್ರ ಆಟ ಆಡೋಕ್ಕೆ ಬಂದಿಲ್ಲ ಅಂತ ಹೇಳ್ತಾನೆ. ಆದರೆ ಮರ ಕೇಳ್ತದೆ, ಮತ್ತೇನಕ್ಕೆ ಬಂದೆ ನೀನು ಇವಾಗ ಅಂತ ಕೇಳಿದಾಗ ಆ ಒಂದು ಹುಡುಗ ಹೇಳ್ತದ, ಇಲ್ಲ, ನಮ್ಮ ಸ್ಕೂಲಲ್ಲಿ ಎಲ್ಲರೂ ಸೈಕಲ್ ತೆಗೆದುಕೊಂಡಿದ್ದಾರೆ, ಎಲ್ಲರೂ ಸೈಕಲ್ ಓಡಿಸ್ತಾ ಇದ್ದಾರೆ, ನನ್ನ ಹತ್ರ ಸೈಕಲ್ ಮಾತ್ರ ಇಲ್ಲ ಎಂದು ಕೇಳ್ಕೊಳ್ತದ. ಹಾಗಾಗಿ ನಮ್ಮ ತಂದೆಯನ್ನು ಕೇಳ್ಕೊಂಡೆ ನನಗೆ ಒಂದು ಸೈಕಲ್ ಕೊಡಿಸು ಅಂತ, ಆದರೆ ನಮ್ಮ ತಂದೆ ಹತ್ರ ದುಡ್ಡು ಇರಲಿಲ್ಲ, ನನಗೆ ಸೈಕಲ್ ಕೊಡಿಸ್ಲಿಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಇಲ್ಲ, ಸೈಕಲ್ ಕೊಡಿಸ್ಲಿಲ್ಲ ಅಂದರೆ ನಾನೇನು ಮಾಡಲಿ ಅಂತ ಮರ ಕೇಳ್ತಾ ಇದೆ. ಇಲ್ಲ, ನೀನು ಹೇಗಾದ್ರೂ ಮಾಡಿ ನನಗೆ ದುಡ್ಡು ಕೊಟ್ಟರೆ ನಾನೇನು ಮಾಡ್ತೀನಿ, ಸೈಕಲ್ ತೆಗೆದುಕೊಳ್ತೀನಿ ಅಂತ ಆ ಒಂದು ಬಾಲಕ ಆ ಒಂದು ಮರವನ್ನು ಕೇಳಿದಾಗ ಆ ಒಂದು ಮರ ತನ್ನನ್ನೇ ತಾನು ನೋಡ್ಕೊಳ್ತದ. ವಿಶಾಲವಾಗಿರ್ತಕ್ಕಂಥ ಒಂದು ಮರ, ರಂಬೆ ಕೊಂಬೆಗಳನ್ನು ಕೂಡಿರ್ತಕ್ಕಂಥ ಒಂದು ಮರ, ಹಣ್ಣು ಹಂಪಲುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಮರ. ತನ್ನನ್ನೇ ತಾನು ನೋಡಿಕೊಂಡು ಬಾಲಕನಿಗೆ ಹೇಳ್ತದ, ಆಯ್ತಪ್ಪ, ನನ್ನಲ್ಲಿ ಸಾವಿರಾರು ಹಣ್ಣುಗಳನ್ನು ಬಿಟ್ಟಿದ್ದೇನೆ, ಈ ಹಣ್ಣುಗಳನ್ನು ನೀನೇನಾದರೂ ತೆಗೆದುಕೊಂಡು ಹೋಗಿ ಮಾರಿದ್ರೆ ನಿನಗೆ ದುಡ್ಡುಗಳು ಸಿಗ್ತವ, ಆ ದುಡ್ಡಿನಿಂದ ನೀ ಏನ್ ಮಾಡ್ಬೋದು, ಸೈಕಲ್ನ ತೆಗೆದುಕೊಳ್ಬೋದು ಎಂದು ಸೈಕಲ್ನ ತೆಗೆದುಕೊಂಡು ಬಂದು ಎಂದು ಹೇಳ್ತದ. ಆಯ್ತು ಅಂತ ಸತತವಾಗಿ ಮೂರು ದಿನ ಬಂದು ಆ ಮರದಲ್ಲಿ ಇರ್ತಕ್ಕಂಥ ಎಲ್ಲ ಹಣ್ಣುಗಳನ್ನ ತೆಗೆದುಕೊಂಡು ಹೋಗ್ತಾನ ಆ ಬಾಲಕ. ತೆಗೆದುಕೊಂಡು ಹೋಗಿ ಏನ್ ಮಾಡ್ತಾನ, ಮಾರ್ತಾನ, ದುಡ್ಡು ಸಿಗ್ತದ, ಸೈಕಲ್ ತೆಗೆದುಕೊಳ್ತಾನ. ಸೈಕಲ್ ತೆಗೆದುಕೊಂಡು ಬಂದು ಆ ಸೈಕಲನ್ನು ತೆಗೆದುಕೊಂಡು ಬಂದು ಅದೇ ಒಂದು ಮರ ಇರ್ತದಲ್ಲ, ಅದೇ ಒಂದು ಮರಕ್ಕೆ ರೌಂಡ್ ಹೊಡಿತಾನ. ಸೈಕಲ್ ಹತ್ತಿಕೊಂಡು ಅದೇ ಮರಕ್ಕೆ ರೌಂಡ್ ಹೊಡಿತಾನ. ರೌಂಡ್ ಹೊಡೆದು ಮತ್ತೆ ವಾಪಸ್ ಹೋಗ್ತಾನ. ಆ ಒಂದು ಮರಕ್ಕೆ ಕೃತಜ್ಞತೆಯನ್ನು ಕೂಡ ಹೇಳೋದಿಲ್ಲ, ಅಂದ್ರೆ thanks ಕೂಡ ಹೇಳೋದಿಲ್ಲ, ಹಾಗೆ ಹೋಗ್ತಾನ. ಅದಕ್ಕೆ ಮರಕ್ಕೆ ಬೇಜಾರಾಗ್ತದ, ನಾನು ಅವನಿಗೆ ಸೈಕಲ್ ಕೊಡಿಸಿದೆ, ನನಗೊಂದು thanks ಕೂಡ ಹೇಳಿಲ್ಲ ಅವನು, ಕೃತಜ್ಞತೆ ಕೂಡ ಹೇಳಿಲ್ಲ ಎಂದು ಬೇಜಾರಾಗ್ತದ. ಹಂಗೆ ಹೋಗ್ತಾನೆ ಸೈಕಲ್ ತೆಗೆದುಕೊಂಡು. ಮತ್ತೆ ಹಲವಾರು ವರ್ಷಗಳಾಗ್ತದ, ಮತ್ತೆ ಆ ಮರದ ತಂಟಿಗೆ ಆ ಬಾಲಕ ಬರಂಗಿಲ್ಲ. ಇಪ್ಪತ್ತೈದು ವರ್ಷಗಳಾಗ್ತದ. ಇಪ್ಪತ್ತೈದು ವರ್ಷಗಳಾದ ನಂತರ ಮತ್ತೆ ಆ ಒಂದು ಮರದ ಹತ್ತಿರ ಬರ್ತಾನ ಆ ಹುಡುಗ. ಇಪ್ಪತ್ತೈದು ವರ್ಷ ಆದ್ಮೇಲೆ ಮತ್ತೆ ಬಂದಾಗ ಆ ಮರ ಕೇಳ್ತದ, ಯಾಕೆ ಬಂದ್ಯಪ್ಪ ಅಂತ ಕೇಳ್ತದ. ಆ ಹುಡುಗ ಹೇಳ್ತಾನ, ಇಲ್ಲ ನಂದು ಮದುವೆ ಆಯ್ತು, ನಂದು ಮದುವೆ ಆಯ್ತು, ಮಕ್ಕಳಾಗಿದ್ದಾರ, ನಮ್ಮನೆ ಸ್ವಲ್ಪ ಏನಾಗಿದೆ, ಸಣ್ಣದಾಗಿದೆ, ಚಿಕ್ಕದಾಗಿದೆ, ಹಾಗಾಗಿ ನಮ್ಮನೆ ಇವಾಗ ಏನಾಗಬೇಕು, ದೊಡ್ಡದಾಗಬೇಕು. ಹಾಗಾಗಿ ದೊಡ್ಡದಾಗ್ಬೇಕಂದ್ರೆ ಏನ್ ಮಾಡ್ಬೇಕು, ದುಡ್ಡು ಬೇಕು, ಮರಗಳ ಕಟ್ಟಿಗೆ ಬೇಕು, ಹಾಗಾಗಿ ನಿನ್ನ ಹತ್ರ ಬಂದಿದ್ದೀನಿ ಅಂತ ಕೇಳ್ದ. ಮತ್ತೆ ಆ ಮರ ನೋಡ್ತದ, ತನ್ನನ್ನೇ ತಾನು ವಿಶಾಲವಾಗಿರ್ತಕ್ಕಂಥ ಒಂದು ಮರವನ್ನು ಎಲ್ಲವನ್ನು ನೋಡ್ಕೊಳ್ತದ. ವಿಶಾಲವಾಗಿರ್ತಕ್ಕಂಥ ರಂಬೆ ಕೊಂಬೆಗಳಿಂದ ಕೂಡಿರ್ತಕ್ಕಂಥ ಒಂದು ಮರ ನೋಡ್ಕೊಂಡು, ಆಯ್ತು ನನ್ನಲ್ಲಿರ್ತಕ್ಕಂಥ ರಂಬೆ ಎಲ್ಲವನ್ನು ನೀನು ಕಟ್ ಮಾಡ್ಕೊಂಡು ಹೋದ್ರೆ, ಕಡ್ಕೊಂಡು ಹೋದ್ರೆ, ನೀ ಮಾರಿದ್ರೆ ನಿನಗೆ ದುಡ್ಡು ಬರ್ತದ, ಮನೆ ಕಟ್ಸಲಿಕ್ಕೆ ಮರಗಳು ಕಟ್ಟಿಗೆನು ಸಿಗ್ತದ ಅಂತ ಹೇಳ್ತದ. ಆಯ್ತು ಅಂತಂದು ಅವನೇನ್ ಮಾಡ್ತಾನ, ಒಂದು ಐದು ಮಂದಿ ಬಡಿಗೆನ ಕರ್ಕೊಂಡ್ ಬಂದು ಎಲ್ಲವನ್ನು ಕಟ್ ಮಾಡ್ಕೊಂಡ್ಬಿಡ್ತಾನ. ಕೊಂಬೆ ಅಂದ್ರೆ ಬಡ್ಡಿ, ಬಡ್ಡಿ ಒಂದು ಬಡ್ಡಿ ಅಂತ ಏನಂತೀರಲ್ಲ ನೀವು, ಇಷ್ಟು ದೊಡ್ಡದಿರ್ತದಲ್ಲ ಬಡ್ಡಿ, ಆ ಒಂದು ಬಡ್ಡಿ ಬಡ್ಡಿನೆಲ್ಲ ರಂಬೆಗಳು ಕೊಂಬೆಗಳನ್ನೆಲ್ಲ ಕಡ್ಕೊಂಡು ಹೋಗ್ಬಿಡ್ತಾನ. ಆವಾಗ ಕೂಡ ಆವಾಗ ಕೂಡ ಅವನಿಗೆ ಆ ಒಂದು ಮರಕ್ಕೆ thanks ಕೂಡ ಹೇಳೋದಿಲ್ಲ, ಒಂದು ಕೃತಜ್ಞತೆಯನ್ನು ಕೂಡ ಹೇಳೋದಿಲ್ಲ. ಆವಾಗ ಆ ಮರ ಮತ್ತೆ ಬೇಜಾರಾಗ್ತದೆ, ಇಷ್ಟೆಲ್ಲ ಮಾಡಿದೆ ನಾನು ಆ ಹುಡುಗನಿಗೆ, ಆ ಬಾಲಕನಿಗೆ, ನನಗೇನು ಹೇಳ್ತಾ ಇಲ್ಲ, ಒಂದು ಕೃತಜ್ಞತೆಯನ್ನು ಕೂಡ ಹೇಳ್ತಾ ಇಲ್ಲ, ನನಗೆ ಒಂದು thanks ಕೂಡ ಹೇಳ್ತಾ ಇಲ್ಲ ಎಂದು ಮತ್ತೆ ಬೇಜಾರಾಗ್ತದ. ಮತ್ತೆ ಹೋಗ್ತಾನ, ಎಲ್ಲವನ್ನು ತೆಗೆದುಕೊಂಡು ಹೋಗಿ ಆ ಮನೆ ಸುಂದರವಾಗಿರ್ತಕ್ಕಂಥ ಒಂದು ಮನೆ ನಿರ್ಮಾಣ ಮಾಡ್ಕೊಳ್ತಾನ. ಮತ್ತೆ ಅವನ ಸುಳಿವು ಇಲ್ಲ, ಎಲ್ಲಿ ಮರದ ಹತ್ತಿರ ಸುಳಿವೇ ಬರಂಗಿಲ್ಲ. ಮತ್ತೆ ಹಲವಾರು ವರ್ಷಗಳ ನಂತರ ಮತ್ತೆ ಆಗಮನ ಆಗ್ತದ. ಐವತ್ತು ವರ್ಷಗಳ ನಂತರ ಮತ್ತೆ ಆ ಮರದ ಹತ್ರ ಬರ್ತಾನ ಅವನು ಬಾಲಕ. ಎಷ್ಟು ವರ್ಷ? ಐವತ್ತು ವರ್ಷದ ನಂತರ ಮತ್ತೆ ಬಾಲಕ ಬರ್ತಾನ. ಬಂದ್ಮೇಲೆ ಮತ್ತೆ ಕೇಳ್ತದ, ಐವತ್ತು ವರ್ಷ ಆದ್ಮೇಲೆ ಬಂತೆ ಮರ ಕೇಳ್ತದ, ಯಾಕಪ್ಪ ಬಂದೆ ಅಂತ ಕೇಳ್ತದ. ಮತ್ತೆ ಹೇಳ್ತಾನ, ಇಲ್ಲ ನನಗೇನು ಬೇಕಾಗೈತೆ, ಹ? ಹ್ಮ್, ಹಡಗು ಅಂದ್ರೆ ನಮ್ಮ ಮನೆ ಹತ್ರ ಒಂದು ನದಿ ಇದೆ, ಆ ನದಿಯಲ್ಲಿ ಹೋಗ್ಬೇಕು ನಾನು, ಅಂದ್ರೆ ತೆಪ್ಪದಲ್ಲಿ ಹೋಗ್ಬೇಕು, ಮನೋರಂಜನೆ ಬೇಕು ನನಗೆ, ಸಂತೋಷ ಬೇಕು, ನನ್ನ ಹೆಂಡತಿ ಮಕ್ಕಳ ಜೊತೆ ನಾನು ಏನ್ ಮಾಡ್ಬೇಕು, ಆ ತೆಪ್ಪದಲ್ಲಿ ನದಿಯಲ್ಲಿ ಹೋಗ್ಬೇಕಾಗಿದೆ, ನನಗೆ ಈಗ ತೆಪ್ಪ ಬೇಕು, ಆ ತೆಪ್ಪ ತೆಗೆದುಕೊಳ್ಳೋಕೆ ನನಗೆ ದುಡ್ಡಿಲ್ಲ, ಹಾಗಾಗಿ ನನಗೆ ಅದು ಬೇಕು ಅಂತ ಹೇಳಿದಾಗ ಆ ಇಂಡೈ ಡೈರೆಕ್ಟಾಗಿ ಕೇಳ್ತಾ ಇಲ್ಲ ನೀನು, ಇಂಡೈರೆಕ್ಟಾಗಿ ಕೇಳ್ತಾ ಇದೆಯಾ, ನನ್ನ ಕಾಂಡ ಬೇಕಲ್ವಾ ನಿನಗೆ, ನನ್ನ ಮರದ ಎಲ್ಲ ಬಟ್ಟೆ ಬೇಕಲ್ವಾ ನಿನಗೆ, ಆಯ್ತು ತೆಗೆದುಕೊಂಡು ಹೋಗು ಅಂತಂದು ಎಲ್ಲ ಬಟ್ಟೆಯನ್ನು ಏನ್ ಮಾಡ್ತಾನೆ ಅಂದ್ರೆ ಮತ್ತು ಬೇರೆ ಸಮ್ ಬೇರೆ ಒಂದು ಬಿಟ್ಟು ಎಲ್ಲವನ್ನು ತೆಗೆದುಕೊಂಡು ಮತ್ತೆ ಹೋಗ್ತಾನೆ. ಮತ್ತೆ ಅವನು ಉಪಯೋಗಿಸ್ಕೊಂಡು ತೆಪ್ಪ ಮಾಡಿಕೊಂಡು ಆ ನದಿಯಲ್ಲಿ ಮನೋರಂಜನೆಯನ್ನು ಆ ಹೆಂಡತಿ ಮಕ್ಕಳ ಜೊತೆ ಮನೋರಂಜನೆ ಆಗ್ತದ. ಹೀಗೆ ಹೋದೆ ಅಂತ ಮತ್ತೆ ಅವನು ಏನು ಹೇಳೋದಿಲ್ಲ, thanks ಕೂಡ ಹೇಳೋದಿಲ್ಲ, ಕೃತಜ್ಞತೆ ಕೂಡ ಹೇಳೋದಿಲ್ಲ. ಮತ್ತೆ ಹಲವಾರು ವರ್ಷಗಳ ನಂತರ ಮತ್ತೆ ಆ ಮರದ ಹತ್ರ ಒಂದು ಅಜ್ಜ ಬರ್ತಾನೆ, ಕೋಲು ಹಿಡ್ಕೊಂಡು ಅಜ್ಜ ಬರ್ತಾನ. ಎಂಬತ್ತು ವರ್ಷ ಆಗಿರ್ತದ ಅವನಿಗೆ. ಎಷ್ಟು ವರ್ಷ ಆಗಿರ್ತದ? ಎಂಬತ್ತು ವರ್ಷ ಆಗಿರ್ತದ. ಆ ಮರದ ಹತ್ರ ಬರ್ತಾನ. ಇನ್ನೇನು ಉಳಿದಿರ್ತದ ಮರದ ಹತ್ರ? ಕೇವಲ ಏನು ಉಳಿದಿರ್ತದ? ಬೇರು ಮಾತ್ರ ಉಳಿದಿರ್ತದ. ಆ ಬೇರು ಮಾತ್ರ ಉಳಿದಾಗ ಅಲ್ಲಿ ಬಂದು ಮತ್ತೆ ಕೇಳ್ತಾನ. ಅವಾಗ ಮರ ಹೇಳ್ತದ, ನೀನ್ ನನ್ನ ಜೊತೆ ಆಟ ಆಡಕ್ ಬಂದೆ ಅಂತ ಕೇಳ್ತಾನ. ಅವಾಗ ಆ ಅಜ್ಜ ಹೇಳ್ತಾನ, ಏನು ಆಟ ಆಡೋದು, ನಾನು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕಂದ್ರೆ ನನ್ಗೆ ಏನ್ ಬೇಕು, ಕೋಲಿನ ಸಹಾಯದಿಂದ ನಾನು ಹೋಗ್ತಾ ಇದ್ದೇನೆ, ನನಗೆ ಆಟ ಆಡಕ್ ಸಾಧ್ಯನಾ ಅಂತ ಕೇಳ್ತಾನೆ. ಮತ್ತೇನಕ್ಕೆ ಬಂದೆ ನೀನು ಅಂತ ಕೇಳ್ತದ. ಆ ಅಜ್ಜ ಹೇಳ್ತಾನ, ಇಲ್ಲ ನಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ನನಗೆ ನಿದ್ದೆ ಆಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಹಲವಾರು ಜನರಿದ್ದಾರೆ, ಮೊಮ್ಮಕ್ಕಳಿದ್ದಾರೆ.